ಇವತ್ತು ನಾವು ಒಂದು ಬಹಳ ಮೂಲಭೂತವಾದ ಪ್ರಶ್ನೆಯ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಅಂದ್ರೆ ಇದನ್ನ ನಾವು ಹೆಚ್ಚಾಗಿ ಗಮನಿಸುವುದೇ ಇಲ್ಲ. ಶಾಲೆಯಲ್ಲಿ ನಾವು ಚೆನ್ನಾಗಿ ಓದದೇ ಇದ್ರೆ ಅದಕ್ಕೆ ಕಾರಣ ನಮ್ಮ ಬುದ್ಧಿವಂತಿಕೆ ಕಡಿಮೆ ಇರೋದಾ?
ಅಥವಾ
ಅಥವಾ ನಮಗೆ ಕಲಿಯುವುದು ಹೇಗೆ ಅಂತಾನೆ ಯಾರೂ ಹೇಳ್ಕೊಟ್ಟಿಲ್ಲ ಅನ್ನೋದಾ?
ಹೌದು, ಬಹಳ ಮುಖ್ಯವಾದ ಪ್ರಶ್ನೆ.
ನಮ್ಮ ಕೇಳುಗರೊಬ್ರು ಅಧ್ಯಯನದ 59 ರಹಸ್ಯಗಳು ಅಂತ ಒಂದು ಕಾರ್ಯಕ್ರಮದ ಪರಿಚಯ ಪಠ್ಯವನ್ನ ಕಳಿಸಿದ್ದಾರೆ.
ಓಕೆ.
ಇದರ ಉದ್ದೇಶನೇ ಕಡಿಮೆ ಸಮಯದಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಯುವುದು ಹೇಗೆ ಅಂತ ಹೇಳ್ಕೊಡೋದು.
ಸರಿ.
ಹಾಗಾಗಿ ನಮ್ಮ ಇವತ್ತಿನ ಈ ಚರ್ಚೆಯ ಗುರಿ ಕೇವಲ ಈ ಪಠ್ಯದ ಸಾರಾಂಶ ಕೊಡೋದಲ್ಲ.
ಅದಕ್ಕಿಂತ ಆಳವಾಗಿ ಹೋಗ್ಬೇಕು.
ಹೌದು, ಕಲಿಯುವಿಕೆ ಅನ್ನೋದನ್ನ ಒಂದು ಕೌಶಲ್ಯವಾಗಿ, ಅಂದ್ರೆ ಒಂದು ಸ್ಕಿಲ್ ಆಗಿ ನೋಡಿದ್ರೆ ನಮ್ಮ ದೃಷ್ಟಿಕೋನ ಹೇಗೆ ಬದಲಾಗ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಶುರು ಮಾಡೋಣವಾ?
ಖಂಡಿತ ಶುರು ಮಾಡೋಣ.
ಸರಿ, ಮೊದಲಿಗೆ ಈ ಪಠ್ಯದ ಮೂಲ ವಾದನೆ ತುಂಬಾ ಪ್ರಬಲವಾಗಿದೆ.
ಹೌದು.
ಅದು ಹೇಳೋದೇನೆಂದ್ರೆ, ನಮಗೆ ಶಾಲೆಯಲ್ಲಿ ಇತಿಹಾಸ, ವಿಜ್ಞಾನ, ಗಣಿತ ಎಲ್ಲ ಕಲಿಸ್ತಾರೆ. ಆದರೆ ಆ ವಿಷಯಗಳನ್ನ ಅಧ್ಯಯನ ಮಾಡೋದು ಹೇಗೆ, ನೆನ್ಪಿಟ್ಕೊಳ್ಳೋದು ಹೇಗೆ ಅಂತ ಮಾತ್ರ ಕಲಿಸೋದಿಲ್ಲ. ಆದರೆ ಈ ವಾದದಲ್ಲಿ ಒಂದು ಸಮಸ್ಯೆ ಇಲ್ವಾ? ಅಂದ್ರೆ ಎಲ್ಲ ಜವಾಬ್ದಾರಿಯನ್ನ ಶಿಕ್ಷಣ ವ್ಯವಸ್ಥೆ ಮೇಲೆ ಹಾಕ್ಬಿಡೋದು ಸರಿನಾ? ವಿದ್ಯಾರ್ಥಿಯ ಸ್ವಂತ ಕುತೂಹಲಕ್ಕೆ, ಪ್ರಯತ್ನಕ್ಕೆ ಬೆಲೆನೇ ಇಲ್ವಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಖಂಡಿತವಾಗಿಯೂ ವಿದ್ಯಾರ್ಥಿಯ ಪ್ರಯತ್ನ ತುಂಬಾನೇ ಮುಖ್ಯ.
ಹೌದು.
ಆದ್ರೆ ಈ ಪಠ್ಯ ಪೆಟ್ಟು ಮಾಡ್ತಿರೋದು ಇನ್ನೊಂದು ಸೂಕ್ಷ್ಮವಾದ ವಿಷಯದ ಕಡೆಗೆ.
ಓಕೆ.
ಈಗ ನೋಡಿ, ಒಬ್ಬ ಮರಗೆಲಸದವನಿಗೆ ನಾವು ಸುಮ್ನೆ ಸುತ್ತಿಗೆ ಉಳಿ ಕೊಟ್ಟು ಹೇಗ್ ಬೇಕೋ ಹಾಗೆ ಬಳಸು ಅಂತ ಹೇಳಲ್ಲ.
ಇಲ್ಲ, ಖಂಡಿತ ಹೇಳಲ್ಲ.
ಅದನ್ನ ಹೇಗ್ ಹಿಡಿಬೇಕು, ಯಾವ ಕೋನದಲ್ಲಿ ಬಡಿಬೇಕು ಅಂತ ಹೇಳ್ಕೊಡ್ತೀವಿ ಅಲ್ವಾ?
ಹೌದು.
ಅದೇ ರೀತಿ ಮೆದುಳು ನಮ್ಮ ಕಲಿಕೆಯ ಸಾಧನ. ಆದ್ರೆ ಅದನ್ನ ಪರಿಣಾಮಕಾರಿಯಾಗಿ ಬಳಸೋದ್ ಹೇಗೆ ಅಂತ ನಾವು ಹೆಚ್ಚಾಗಿ ಹೇಳ್ಕೊಡೋದಿಲ್ಲ.
ಸರಿ.
ಇಲ್ಲಿ ಅವರಿಗೆ ಕಲಿಯುವುದು ಹೇಗೆಂದು ಯಾರೂ ಕಲಿಸಿಲ್ಲ ಅನ್ನೋ ವಾಕ್ಯ ಇದೆಯಲ್ಲ, ಅದು ವಿದ್ಯಾರ್ಥಿ ಮೇಲೆ ದೋಷಾರೋಪಣೆ ಮಾಡ್ತಿಲ್ಲ.
ಓ.
ಬದಲಿಗೆ ವ್ಯವಸ್ಥೆಯಲ್ಲಿರೋ ಒಂದು ಅಂತರವನ್ನ, ಒಂದು ಗ್ಯಾಪ್ ಅನ್ನ ತೋರಿಸ್ತಿದೆ. ಇದು ವಿದ್ಯಾರ್ಥಿಯ ಆತ್ಮವಿಶ್ವಾಸವನ್ನ ಕುಗ್ಗಿಸೋ ಬದಲು ಅವರಿಗೆ ಓ, ನನ್ನಲ್ ಸಮಸ್ಯೆ ಇಲ್ಲ, ನಾನ್ ಬಳಸ್ತಿರೋ ವಿಧಾನದಲ್ಲೇ ಸಮಸ್ಯೆ ಇದೆ ಅಂತ ಯೋಚಿಸೋಕೆ ಒಂದು ಅವಕಾಶ ಕೊಡುತ್ತೆ.
ಓ, ಇದೊಂದು ದೊಡ್ಡ ಬದಲಾವಣೆ.
ಹೌದು.
ಅಂದ್ರೆ ಶಾಲೆಯಲ್ಲಿ ನಾನು ಅಯ್ಯೋ ನನಗೆ ಇತಿಹಾಸದ ಇಸವಿಗಳು ನೆನ್ಪಿರಲ್ಲ ಅಂತ ಅಂದ್ಕೋತಿದ್ದೆ. ಆದ್ರೆ ನೀವು ಹೇಳ್ತಿರೋ ಪ್ರಕಾರ ನಿಜವಾದ ಸಮಸ್ಯೆ ಇತಿಹಾಸದ ಘಟನೆಗಳನ್ನ ಒಂದಕ್ಕೊಂದು ಜೋಡಿಸಿ ಒಂದು ಕಥೆಯ ಥರ ಸಂಸ್ಕರಿಸೋಕೆ ನನಗೆ ಗೊತ್ತಿರಲಿಲ್ಲ ಅನ್ನೋದು.
ನಿಖರವಾಗಿ.
ಎಕ್ಸಾಕ್ಟ್ಲಿ.
ಇದು ಇಡೀ ಸಮಸ್ಯೆಯನ್ನೇ ಬೇರೆ ರೀತಿ ನೋಡೋ ಹಾಗೆ ಮಾಡ್ತಿದೆ.
ಹೌದು.
ಹೌದು, ಇಲ್ಲಿಂದಲೇ ನಾವು ಈ ಪಠ್ಯದ ಎರಡನೇ ಮುಖ್ಯ ಅಂಶಕ್ಕೆ ಬರ್ತೀವಿ.
ಸರಿ.
ಹೆಚ್ಚಿನವರು ತಮ್ಮ ಸಮಸ್ಯೆಯನ್ನ ನೆನಪಿನ ಶಕ್ತಿಯ ಸಮಸ್ಯೆ, ಅಂದ್ರೆ ಮೆಮರಿ ಪ್ರಾಬ್ಲಮ್ ಅಂತ ಭಾವಿಸ್ತಾರೆ.
ಹೌದು.
ಆದ್ರೆ ಇದು ವಾಸ್ತವವಾಗಿ ಮಾಹಿತಿ ಸಂಸ್ಕರಣೆಯ ಸಮಸ್ಯೆ, ಅಂದ್ರೆ ಪ್ರಾಸೆಸಿಂಗ್ ಪ್ರಾಬ್ಲಮ್.
ಓಕೆ, ನೆನ್ಪಿಟ್ಕೊಳ್ಳೋದು, ಸಂಸ್ಕರಿಸೋದು ಇವೆರಡಕ್ಕೂ ಏನು ವ್ಯತ್ಯಾಸ?
ನೆನಪಿಟ್ಟುಕೊಳ್ಳೋದೋ ಬಹುತೇಕ ಒಂದು ನಿಷ್ಕ್ರಿಯ ಪ್ರಕ್ರಿಯೆ, ಪ್ಯಾಸಿವ್ ಪ್ರಾಸೆಸ್.
ನಿಷ್ಕ್ರಿಯ.
ಮತ್ತು ಸಕ್ರಿಯ ಪ್ರಕ್ರಿಯೆ, ಇದನ್ನು ಸ್ವಲ್ಪ ವಿವರಿಸಬಹುದಾ? ಏಕೆಂದರೆ ಹೆಚ್ಚಿನವರು ಓದೋದು ಅಂದ್ರೆ ಪುಸ್ತಕದ ಪುಟಗಳನ್ನ ಸುಮ್ಮನೆ ಮತ್ತೆ ಮತ್ತೆ ನೋಡೋದೇ ಅಂದ್ಕೊಂಡಿರ್ತಾರೆ.
ಖಂಡಿತ. ನೋಡಿ, ಹೆಚ್ಚಿನವರು ಮಾಡೋ ತಪ್ಪೇನು ಅಂದ್ರೆ ಒಂದು ಹೈಲೈಟರ್ ತಗೊಂಡು ಇಡೀ ಪುಟವನ್ನೇ ಬಣ್ಣ ಮಾಡೋದು.
ಹೌದು ಹೌದು, ನಾನು ಮಾಡ್ತಿದ್ದೆ.
ನೋಡಕ್ಕೆ ತಾವು ತುಂಬಾ ಓದಿದೀವಿ ಅನ್ಸುತ್ತೆ, ಆದ್ರೆ ಅದು ನಿಷ್ಕ್ರಿಯ ಕಲಿಕೆ, ಪ್ಯಾಸಿವ್ ಲರ್ನಿಂಗ್. ಮೆದುಳು ಆ ಮಾಹಿತಿಯ ಜೊತೆ ಅಷ್ಟೇನೂ ಕೆಲ್ಸ ಮಾಡೋದಿಲ್ಲ. ಆದ್ರೆ ಒಂದು ಪ್ಯಾರಾಗ್ರಾಫ್ ಓದಿದ್ಮೇಲೆ ಪುಸ್ತಕ ಮುಚ್ಚಿ ಈ ಪ್ಯಾರಾದ ಮುಖ್ಯ ಆಶಯ ಏನು ಅಂತ ನಮಗೆ ನಾವೇ ಪ್ರಶ್ನೆ ಕೇಳ್ಕೊಂಡು ಅದನ್ನ ನಮ್ದೇ ಮಾತುಗಳಲ್ಲಿ ಒಬ್ಬ ಚಿಕ್ಕ ಮಗುವಿಗೆ ವಿವರಿಸೋ ಥರ ಪ್ರಯತ್ನ ಪಡೋದು ಸಕ್ರಿಯ ಸಂಸ್ಕರಣೆ, ಆಕ್ಟಿವ್ ಪ್ರಾಸೆಸಿಂಗ್.
ಓಕೆ. ಓ.
ಆಗ ಮೆದುಳು ಆ ಮಾಹಿತಿಯ ಜೊತೆ ನಿಜವಾಗ್ಲೂ ಕೆಲ್ಸ ಮಾಡುತ್ತೆ, ಅದನ್ನ ಬೇರೆ ಬೇರೆ ಆಲೋಚನೆಗಳಿಗೆ ಜೋಡಿಸ್ತೆ. ಆಗ ಅದು ಸುಲಭವಾಗಿ ಮರೆತೋಗಲ್ಲ.
ಅಂದ್ರೆ ಈ ಅಧ್ಯಯನದ 59 ರಹಸ್ಯಗಳು ಅನ್ನೋದು ಇಂತಹ ಸಕ್ರಿಯ ಸಂಸ್ಕರಣೆಯ ತಂತ್ರಗಳ ಒಂದು ಸಂಗ್ರಹಣ.
ಬಹುಶಃ.
ಹಾಗಿದ್ರೆ ನಮ್ಗೆ ಒಂದು ಅಥವಾ ಎರಡು ಉದಾಹರಣೆ ಕೊಡಬೋದಾ? ಕೇವಲ ಸಿದ್ಧಾಂತದ ಬದಲು ನಿಜವಾಗಿ ಬಳಸಬಹುದಾದಂಥ ತಂತ್ರಗಳು.
ಖಂಡಿತ. ಈ ಪಠ್ಯದಲ್ಲಿ ಉಲ್ಲೇಖಿಸಿರೋ ತರದ್ದೇ ಒಂದು ಪ್ರಬಲ ತಂತ್ರ ಇದೆ. ಅದನ್ನ ಅಂತರದ ಪುನರಾವರ್ತನೆ ಅಂತ ಹೇಳ್ತಾರೆ.
ಅಂತರದ ಪುನರಾವರ್ತನೆ, ಸ್ಪೇಸ್ಡ್ ರೆಪಿಟಿಷನ್.
ಹೌದು, ಸ್ಪೇಸ್ಡ್ ರೆಪಿಟಿಷನ್. ಸಾಮಾನ್ಯವಾಗಿ ನಾವು ಪರೀಕ್ಷೆ ಹಿಂದಿನ ದಿನ ರಾತ್ರಿ ಇಡೀ ಕೂತು ಒಂದೇ ವಿಷಯವನ್ನ ಹತ್ತಾರು ಬಾರಿ ಓದ್ತೀವಿ.
ಹೌದು, ಕ್ರ್ಯಾಮಿಂಗ್ ಮಾಡೋದು.
ಎಕ್ಸಾಕ್ಟ್ಲಿ. ಆದ್ರೆ ಪರೀಕ್ಷೆ ಮುಗಿದ ಎರಡೇ ದಿನದಲ್ಲಿ ಬಹುತೇಕ ಎಲ್ಲವನ್ನೂ ಮರ್ತ್ಬಿಡ್ತೀವಿ, ಹೌದಲ್ವಾ?
ಹೌದು, ಇದು ಎಲ್ಲರ ಅನುಭವ, 100ಕ್ಕೆ 100 ಸತ್ಯ.
ಇದಕ್ಕೆ ಕಾರಣ ನಮ್ಮ ಮೆದುಳು ಮಾಹಿತಿಯನ್ನ ಹೇಗೆ ದೀರ್ಘಕಾಲೀನ ಸ್ಮರಣೆಗೆ ಕಳಿಸುತ್ತೆ ಅನ್ನೋ ಪ್ರಕ್ರಿಯೆ.
ಓಕೆ.
ಜರ್ಮನ್ ಮನಃಶಾಸ್ತ್ರಜ್ಞ ಹರ್ಮನ್ ಎಬಿಂಗ್ಹಾಸ್ನ ಮರಿವಿನ ರೇಖೆ ಅಂತ ಒಂದು ಸಿದ್ಧಾಂತ ಇದೆ, ಫೊಗೆಟಿಂಗ್ ಕರ್ವ್ ಅಂತ.
Forgetting curve.
ಅದರ ಪ್ರಕಾರ ನಾವು ಕಲಿತ ಯಾವುದೇ ಹೊಸ ವಿಷಯವನ್ನ ಕೆಲವೇ ಗಂಟೆಗಳಲ್ಲಿ ಅಥವಾ ದಿನಗಳಲ್ಲಿ ವೇಗವಾಗಿ ಮರೆಯೋಕೆ ಶುರು ಮಾಡ್ತೀವಿ. ಆದ್ರೆ ನಾವು ಮರೆಯೋ ಹಂತದಲ್ಲಿದ್ದಾಗ ಆ ವಿಷಯವನ್ನ ಮತ್ತೊಮ್ಮೆ ನೆನಪಿಸ್ಕೊಂಡ್ರೆ ಆ ಮರಿವಿನ ವೇಗ ಕಡಿಮೆ ಆಗುತ್ತೆ.
ಓಹ್, ಸರಿ.
ಹಾಗಾಗಿ ಈ ಅಂತರದ ಪುನರಾವರ್ತನೆ ತಂತ್ರ ಹೇಳೋದೇನಂದ್ರೆ, ಒಂದು ವಿಷಯವನ್ನ ಒಂದೇ ದಿನದಲ್ಲಿ 10 ಬಾರಿ ಓದೋದಕ್ಕಿಂತ ಮೊದಲ ದಿನ ಒಂದೇ, ಮೂರನೇ ದಿನ ಮತ್ತೊಮ್ಮೆ, ಒಂದು ವಾರದ ನಂತರ ಇನ್ನೊಮ್ಮೆ ಮತ್ತು ಒಂದು ತಿಂಗಳ ನಂತರ ಪುನಃ ಓದಿದ್ರೆ ಮೆದುಳು ಓ, ಈ ಮಾಹಿತಿ ಪದೇ ಪದೇ ಬರ್ತಿದೆ, ಹಾಗಾದ್ರೆ ಇದು ಮುಖ್ಯವಾಗಿರಬೇಕು ಅಂತ ಭಾವಿಸಿ ಅದನ್ನ ದೀರ್ಘಕಾಲೀನ ಸ್ಮರಣೆಯಲ್ಲಿ ಗಟ್ಟಿಯಾಗಿ ಉಳಿಸ್ಕೊಳ್ಳುತ್ತೆ.
ಓಕೆ. ವಾವ್, ಇದು ಕೇವಲ ಟ್ರಿಕ್ ಅಲ್ಲ, ಇದರ ಹಿಂದೆ ನರವಿಜ್ಞಾನ ಇದೆ.
ಖಂಡಿತವಾಗಿಯೂ.
ಇದು ಅದ್ಭುತವಾಗಿದೆ. ಅಂದ್ರೆ ಹೆಚ್ಚು ಶ್ರಮ ಪಡೋ ಬದಲು ಸರಿಯಾದ ಸಮಯದಲ್ಲಿ ಶ್ರಮ ಪಡೋದು ಮುಖ್ಯ.
ಹೌದು.
ಇದು ಸಮಯವನ್ನು ಉಳಿಸುತ್ತೆ, ಫಲಿತಾಂಶವನ್ನು ಸುಧಾರಿಸುತ್ತೆ. ಇನ್ನೊಂದು ಉದಾಹರಣೆ ಇದೆಯಾ?
ಖಂಡಿತ. ಇನ್ನೊಂದು ಬಹಳ ಪರಿಣಾಮಕಾರಿ ತಂತ್ರ ಅಂದ್ರೆ ಫೈನ್ಮೆನ್ ಟೆಕ್ನಿಕ್.
ಫೈನ್ಮೆನ್ ಟೆಕ್ನಿಕ್.
ನೊಬೆಲ್ ಪ್ರಶಸ್ತಿ ವಿಜೇತ ಭೌತವಿಜ್ಞಾನಿ ರಿಚರ್ಡ್ ಫೈನ್ಮ್ಯಾನ್ ಅವರ್ದ.
ಹೌದು, ಅವರ ಹೆಸರಲ್ಲೇ ಇದೆ ಇದು. ಇದರ ನಿಯಮಗಳು ತುಂಬಾನೇ ಸರಳ.
ಹೇಳಿ.
1, ನೀವು ಕಲಿಬೇಕಾದ ವಿಷಯವನ್ನ ಒಂದು ಖಾಲಿ ಕಾಗದದ ಮೇಲೆ ಬರೆಯಿರಿ.
ಸರಿ.
2, ಆ ವಿಷಯದ ಬಗ್ಗೆ ನಿಮ್ಗೆ ತಿಳಿದಿರೋದನ್ನೆಲ್ಲ ಯಾರೋ ಒಬ್ರಿಗೆ, ಅದರಲ್ಲೂ ಆ ವಿಷಯದ ಬಗ್ಗೆ ಏನೋ ತಿಳಿಯದವರಿಗೆ ಸರಳ ಭಾಷೆಯಲ್ಲಿ ವಿವರಿಸೋ ಥರ ಬರೆಯಿರಿ.
ಕ್ಲಿಷ್ಟಕರ ಪದಗಳನ್ನ ಬಳಸಬಾರ್ದು.
ಎಕ್ಸಾಕ್ಟ್ಲಿ, ಯಾವುದೇ ಜಾರ್ಗನ್ ಇರಬಾರ್ದು. 3, ಹೀಗೆ ವಿವರಿಸುವಾಗ ನಿಮ್ಗೆ ಎಲ್ಲಿ ವಿಷಯ ಸರಿಯಾಗಿ ಅರ್ಥವಾಗಿಲ್ಲ, ಎಲ್ಲಿ ಗೊಂದಲ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಜಾಗಗಳನ್ನ ಗುರ್ತಿಸಿ.
ಓಕೆ, ನಮ್ಮ ವೀಕ್ನೆಸ್ಗಳನ್ನ ನಾವೇ ಕಂಡುಹಿಡಿಯೋದು.
ಹೌದು. ಮತ್ತು 4, ಈಗ ಮೂಲ ಪಠ್ಯಕ್ಕೆ ವಾಪಸ್ ಹೋಗಿ ಆ ಗೊಂದಲಗಳನ್ನ ನಿವಾರಿಸ್ಕೊಂಡು ನಿಮ್ಮ ವಿವರಣೆಯನ್ನ ಮತ್ತಷ್ಟು ಸರಳಗೊಳಿಸಿ.
ಆಹಾ.
ಈ ಪ್ರಕ್ರಿಯೆಯನ್ನ ನೀವು ಆ ವಿಷಯವನ್ನ ಸಂಪೂರ್ಣವಾಗಿ ಅತ್ಯಂತ ಸರಳವಾಗಿ ವಿವರಿಸೋ ತನಕ ಮುಂದುವರಿಸಿ.
ಇದು ಕೇವಲ ನೆನಪಿಟ್ಕೊಳ್ಳೋಕ್ ಮಾತ್ರ ಅಲ್ಲ, ವಿಷಯವನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೂ ಸಹಾಯ ಮಾಡುತ್ತೆ ಅನ್ಸುತ್ತೆ.
ಖಂಡಿತ.
ಇಲ್ಲಿ ಕುತೂಹಲಕಾರಿ ವಿಷಯ ಏನಂದ್ರೆ, ಈ ಎರಡೂ ತಂತ್ರಗಳು ಕಲಿಯೋರನ್ನ ನಿಷ್ಕ್ರಿಯ ಸ್ವೀಕರಿಸೋರಿಂದ ಸಕ್ರಿಯ ಪಾಲ್ಗೊಳ್ಳೋರನ್ನಾಗಿ ಪರಿವರ್ತಿಸ್ತವೆ.
ಹೌದು ಹೌದು.
ಜವಾಬ್ದಾರಿಯನ್ನ ಅವ್ರ ಕೈಗೆ ಕೊಡ್ಲಾಗ್ತಿದೆ. ಪಠ್ಯದಲ್ಲೂ ಹೇಳದಾಗೆ ಪ್ರಯೋಗ ಮಾಡಿ, ವಿಧಾನಗಳನ್ನ ಪ್ರಶ್ನಿಸಿ ಮತ್ತು ಅವು ನಿಮ್ಗಾಗಿ ಹೇಗೆ ಕೆಲಸ ಮಾಡುತ್ತವೆ ಅಂತ ಪರಿಶೀಲಿಸಿ ಅನ್ನೋದು.
ಇದೇ ಕಾರಣಕ್ಕಿರ್ಬೇಕು.
ಹೌದು.
ಇದು ಕಲಿಯುವಿಕೆಯನ್ನ ಒಂದು ಜವಾಬ್ದಾರಿಯಿಂದ ಒಂದು ಸಾಮರ್ಥ್ಯವಾಗಿ, ಒಂದು ಕೇಪಬಿಲಿಟಿಯಾಗಿ ಪರಿವರ್ತಿಸುತ್ತೆ. ನೋಡಿ, ವಿದ್ಯಾರ್ಥಿ ದೆಸೆಯಲ್ಲಿ ಪರೀಕ್ಷೆಗಳು, ಅಂಕಗಳು ಇವೆಲ್ಲ ಒಂದ್ ರೀತಿಯ ಒತ್ತಡ, ಜವಾಬ್ದಾರಿ ತರ ಕಾಣಿಸುತ್ತೆ.
ಹೌದು.
ಆದ್ರೆ ಈ ಪಠ್ಯ ಹೇಳೋ ಹಾಗೆ ಒಮ್ಮೆ ಕಲಿಯುವ ಕೌಶಲ್ಯವನ್ನ ಕರಗತ ಮಾಡ್ಕೊಂಡ್ರೆ ಅದು ಒಂದು ಸಾಮರ್ಥ್ಯವಾಗಿ, ಒಂದು ಶಕ್ತಿಯಾಗಿ ಬದಲಾಗತ್ತೆ.
ಹಾ.
ಆ ಶಕ್ತಿಯನ್ನ ಬಳಸಿ ಯಾವುದೇ ಹೊಸ ಸವಾಲನ್ನೇ ಎದುರಿಸಬಹುದು. ಉದಾಹರಣೆಗೆ, ಇಂದು ಟೆಕ್ನಾಲಜಿ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಪ್ರತಿ 6 ತಿಂಗಳಿಗೊಮ್ಮೆ ಹೊಸ ಪ್ರೋಗ್ರಾಮಿಂಗ್ ಭಾಷೆ ಅಥವಾ ಫ್ರೇಮ್ವರ್ಕ್ ಕಲಿಬೇಕಾಗತ್ತೆ.
ನಿಜ.
ಅವ್ರಿಗೆ ಏನ್ ಕಲ್ತಿದ್ದೀನಿ ಅನ್ನೋದಕ್ಕಿಂತ ಹೊಸದನ್ನ ಎಷ್ಟು ಬೇಗ ಕಲಿಬಲ್ಲೆ ಅನ್ನೋ ಕೌಶಲ್ಯವೇ ಹೆಚ್ಚು ಮೌಲ್ಯಯುತ.
ಹಾಗಾದ್ರೆ ಈ ಪಠ್ಯದ ಅಂತಿಮ ಸಂದೇಶ ಬಹಳ ಸ್ಪಷ್ಟ. ಕಲಿಯುವಿಕೆ ಒಂದು ಕೌಶಲ್ಯ. ಒಮ್ಮೆ ನೀವು ಆ ಕೌಶಲ್ಯವನ್ನು ಕರಗತ ಮಾಡಿಕೊಂಡ್ರೆ ನೀವು ಏನು ಬೇಕಾದರೂ ಕಲಿಬಹುದು.
ಎಕ್ಸಾಕ್ಟ್ಲಿ.
ಇದು ಕೇವಲ ಪರೀಕ್ಷೆಯಲ್ಲಿ ಅಂಕಗಳಿಸೋದರ ಬಗ್ಗೆ ಅಲ್ಲ.
ಖಂಡಿತ ಅಲ್ಲ.
ಇದು ಜೀವನ ಪೂರ್ತಿ ಉಳಿಯೋ ಒಂದು ಸಾಮರ್ಥ್ಯ. ಇದು ನಮ್ಮ ಮನಸ್ಸನ್ನ ಹೇಗೆ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು, ನಮ್ಮ ಸಾಮರ್ಥ್ಯವನ್ನ ಹೇಗೆ ಗರಿಷ್ಠ ಮಟ್ಟಕ್ಕೆ ಬಳಸ್ಕೊಳ್ಳಬಹುದು ಅನ್ನೋದ್ರ ಬಗ್ಗೆನೂ ಹೇಳುತ್ತೆ.
ಹೌದು, ಮತ್ತು ಮುಖ್ಯವಾಗಿ ಇದು ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ನಾನು ಬುದ್ಧಿವಂತನಲ್ಲ ಅನ್ನೋ ಹತಾಶೆಯಿಂದ ನನಗೆ ಸರಿಯಾದ ತಂತ್ರ ಗೊತ್ತಿರ್ಲಿಲ್ಲ, ಈಗ ಅದನ್ನ ಕಲಿಯಬಲ್ಲೆ ಅನ್ನೋ ಭರವಸೆಯ ಕಡೆಗೆ ಒಬ್ಬ ವ್ಯಕ್ತಿಯನ್ನ ಕೊಂಡೊಯ್ಯುತ್ತೆ.
ಇದು ಶಿಕ್ಷಣದ ನಿಜವಾದ ಉದ್ದೇಶವೂ ಹೌದು.
ಹೌದು.
ಹಾಗಾದ್ರೆ ಈ ಚರ್ಚೆಯಿಂದ ನಾವು ಕಲಿಯೋದೇನು? ನಮ್ಮ ಮುಂದಿದ್ದ ಈ ಸಣ್ಣ ಪರಿಚಯ ಪಠ್ಯದಿಂದ ಹೊರಹೊಮ್ಮು ಮುಖ್ಯ ಸಂದೇಶ ಏನಂದ್ರೆ, ಕಲಿಯುವಿಕೆಗೆ ಅಡ್ಡಿಯಾಗಿರೋದು ನಮ್ಮ ಬುದ್ಧಿವಂತಿಕೆಯ ಕೊರತೆ ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಕಲಿಯುವ ಕೌಶಲ್ಯದ ತರಬೇತಿಯ ಅಭಾವ.
ಹೌದು. ಮತ್ತು ಇದಕ್ಕೆ ಪರಿಹಾರ ಅಂದ್ರೆ ಹಳೆಯ ನಿಷ್ಕ್ರಿಯ ವಿಧಾನಗಳಲ್ಲೇ ಹೆಚ್ಚು ಗಂಟೆಗಳ ಕಾಲ ಶ್ರಮ ಪಡೋದಲ್ಲ. ಬದಲಿಗೆ ಈ ಅಂತರದ ಪುನರಾವರ್ತನೆ ಅಥವಾ ಫೈನ್ಮ್ಯಾನ್ ಟೆಕ್ನಿಕ್ನಂತಹ ಹೊಸ ಮತ್ತು ವೈಜ್ಞಾನಿಕವಾಗಿ ಸಾಬೀತಾದ ಸಕ್ರಿಯ ಸಂಸ್ಕರಣಾ ತಂತ್ರಗಳನ್ನ ಅಳವಡಿಸಿಕೊಳ್ಳೋದು. ಸಮಸ್ಯೆಯನ್ನ ನೆನಪಿನ ಶಕ್ತಿಯಿಂದ ಸಂಸ್ಕರಣೆಗೆ ಬದಲಾಯಿಸೋದೇ ಮೊದಲ ಮತ್ತು ಅತ್ಯಂತ ಪ್ರಮುಖ ಹೆಜ್ಜೆ.
ಸರಿ, ಹಾಗಾದ್ರೆ ಕೇಳುಗರಿಗೆ ಒಂದು ಅಂತಿಮ ಯೋಚನೆ.
ಖಂಡಿತ.
ಕಲಿಯುವುದು ಒಂದು ಕೌಶಲ್ಯವೇ ಆಗಿದ್ರೆ ತಮ್ಮ ವೃತ್ತಿಪರ ಅಥವಾ ವೈಯಕ್ತಿಕ ಜೀವನದ ಯಾವ ಕ್ಷೇತ್ರದಲ್ಲಿ ಕೇವಲ ವಿಷಯ ಜ್ಞಾನವನ್ನ, ಅಂದ್ರೆ what to learn ಅನ್ನ ಹೆಚ್ಚಿಸ್ಕೊಳ್ಳೋ ಬದಲು ಆ ಕಲಿಯುವ ಕೌಶಲ್ಯವನ್ನೇ, how to learn ಅನ್ನ ಸುಧಾರಿಸ್ಕೊಳ್ಳೋದು ತಮ್ಮ ಪಾಲಿಗೆ ಒಂದು ದೊಡ್ಡ ಬದಲಾವಣೆಯನ್ನ ತರಬಹುದು. ಯೋಚಿಸಿ.